ಎಲ್ಲರಿಗೂ ನಮಸ್ಕಾರ, shubhamasthu lokakಕೆ ಸ್ವಾಗತ ಮತ್ತು ಎಲ್ಲರಿಗೂ ಶುಭೋದಯ. ಇದು ಬೆಳಗಿನ ಜಾವ ಆರು ಗಂಟೆ ಆಗಿದೆ. ಇವಾಗ ಸ್ವಲ್ಪ ಬೆಳಕು ಜಾಸ್ತಿ ಆಗುತ್ತೆ, ಬ ಬೇಸಿಗೆ ಕಾಲ ಬಂತಲ್ಲ. ಇವತ್ತು ಮನೆಯಲ್ಲಿ ನಾವು ಹಾಸಿಗೆಗಳನ್ನ ಒಗೆದು ಹಾಕಿದ್ದೇವೆ. ಯುಗಾದಿ ಹಬ್ಬದ ವಿಶೇಷವಾಗಿ ನಮ್ಮ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಮತ್ತು ನಮ್ಮ ಊರಲ್ಲಿ ಜಾತ್ರೆ ಇದೆ, ದ್ಯಾಮಮ್ಮನ ದುರ್ಗಮ್ಮನ ಜಾತ್ರೆ ಇರುವುದರಿಂದ ಮನೆಯಲ್ಲಿರುವ ಎಲ್ಲ ಹಾಸಿಗೆಗಳನ್ನ ತೊಳೆದು ಹಾಕಿದ್ದೀವಿ. ಇದು ಬೆಳಗಿನ ಜಾವನೇ ತೊಳೆದು ಹಾಕಿರುವುದು, ಅಂದರೆ ಬಿಸಿಲು ಸಂಜೆವರೆಗೂ ಇರುತ್ತೆ, ಒಣಗುತ್ತೆ ಅಂತ ಅಂದ್ಬಿಟ್ಟು ಉಳಿದೆಲ್ಲ ಕೆಲಸಗಳನ್ನ ಬಿಟ್ಬಿಟ್ಟು ಮೊದಲು ಹಾಸಿಗೆಗಳನ್ನ ತೊಳ್ಕೊಂಡಿದ್ದೀವಿ. ಅದ್ರ ಜೊತೆಗೆ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಅಡುಗೆ ಮನೆಯೇ ಮುಖ್ಯವಾಗಿರುವುದರಿಂದ ಅದನ್ನು ಕ್ಲೀನ್ ಮಾಡಿಕೊಂಡು ಉಳಿದ ಮನೆಯನ್ನು ಕ್ಲೀನ್ ಮಾಡ್ಕೊಂಡ್ರಾಯ್ತಾ ಅಂದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲದಕ್ಕಿಂತ ಅಡುಗೆ ಅಡುಗೆ ಮನೆಯೇ ತುಂಬ ಕೊಳೆಯಾಗಿರುತ್ತೆ. ಎಲ್ಲರೂ ಹೆಣ್ಮಕ್ಳು ಬಂದರು ಅಡುಗೆ ಮನೆಗೇ ಬರ್ತಾರೆ. ಹೀಗಾಗಿ ಅದನ್ನು ಮೊದಲು ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಅದಕ್ಕೆ ಹೀಗಾಗಿ ಅದನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಬಿಟ್ಟು ಉಳಿದ ಜಾಗಗಳನ್ನ ಕ್ಲೀನ್ ಮಾಡ್ಕೊಂಡ್ರಾಯ್ತು ಅಂದ್ಬಿಟ್ಟು ಇಟ್ಟು ಮಾಡ್ತಾಯಿದ್ವಿ. ಈಗ ನೋಡಿ, ಹಾಲಲ್ಲಿ ಎಲ್ಲ ಸಾಮಾನುಗಳನ್ನ ಕಿತ್ತಿಟ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಮನೆಯವರು ಸಹಾಯ ಮಾಡ್ತಾಯಿದ್ದಾರೆ, ಅವರು ಕ್ಲೀನ್ ಮಾಡ್ತಾಯಿದ್ದಾರೆ. ನಾನು ಒಳಗಡೆ ಮಾಡ್ತಾಯಿದ್ದೆ. ಮನೆ ಒಂದು ಸ್ವಲ್ಪ ದೊಡ್ಡದಾಗಿದ್ದರಿಂದ ಕ್ಲೀನ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ಮನೆ ಎಷ್ಟು ಸಣ್ಣದಿರುತ್ತೆ ಅಷ್ಟೇ ಒಳ್ಳೆಯದು. ಇಲ್ಲಿ ನೋಡಿ, ಸಾ ಅಡುಗೆ ಮನೆಯಲ್ಲಿರೋ ಸಾಮಾನುಗಳನ್ನೆಲ್ಲ ಎತ್ತಿಟ್ಕೊಂಡಿದ್ವಿ. ಅಡುಗೆ ಮನೆ ಕ್ಲೀನ್ ಆದಮೇಲೆ ಅಲ್ಲೇ ಹೊಂದಿಸ್ಕೋಬೇಕು. ಹೊಂದಿಸ್ಕೊಳ್ಳೋದೇ ತುಂಬ ಕಷ್ಟ, ಯಾಕಂದರೆ ತೆಗೆಯುವಾಗ ಏನು ಅನಿಸೋದಿಲ್ಲ, ಹೊಂದಿಸ್ಕೊಳ್ಳೋದೇ ತುಂಬ ಕಷ್ಟ. ಎಲ್ಲ ಸಾಮಾನುಗಳನ್ನ ತೊಳೆದಿಟ್ಕೊಂಡು ಒಣಗಿಸ್ಕೊಂಡು ಇಟ್ಕೊಂಡಿದ್ವಿ. ಅವುಗಳನ್ನು ಇಲ್ಲೆಲ್ಲ ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡ ನಂತರನೇ ಜಾತ್ರೆ ಆರಂಭ ಮಾಡೋಕ್ಕೆ ಒಂದು ಖುಷಿಯಾಗಿರುತ್ತೆ. ಹಾಗೆ ಇಟ್ಕೊಂಡು ಹಬ್ಬ ಮಾಡಲಿಕ್ಕೆ ಆಗೋದಿಲ್ಲ. ಹೀಗಾಗಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಹೊರಗಡೆದು ಕ್ಲೀನ್ ಮಾಡ್ಕೊಳ್ತಾ ಇದ್ವಿ. ಇವತ್ತು ಬೆಳಗಿನ ತಿಂಡಿಗಾಗಿ ಪೂರಿ ಮಾಡಿದ್ವಿ. ಯಾವ ರೀತಿ ಪೂರಿ ಅಂದರೆ, ಹೋಟೆಲಲ್ಲಿ ಎಣ್ಣೆ ಹೀರುತ್ತವೆ, ಇವು ಪೂರಿಗಳು ಎಣ್ಣೆನೇ ಹೀರುವುದಿಲ್ಲ. ಅವಕ್ಕಿಂತ ಹೋಟೆಲ್ ಪೂರಿಗಳಿಗಿಂತ ಕಡಿಮೆ ಎಣ್ಣೆ ಹೀರ್ತವೆ. ಇವನ್ನ ಯಾವ ರೀತಿ ಮಾಡಿದ್ದೀನಿ ಅಂತ ನೀವು ತಿಳ್ಕೋಬೇಕು ಅಂತಂದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಕಡಿಮೆ ಎಣ್ಣೆ ಹೀರುವುದಲ್ಲದೆ ಯಾವ ರೀತಿ ಉಬ್ಕೊಳ್ತವೆ ಅಂದರೆ, ಈ ರೀತಿ ಉಬ್ಕೊಂಡ್ರೇ ಕಡಿಮೆ ಎಣ್ಣೆ ಹೀರ್ಕೊಳ್ತವೆ. ಉಬ್ಕೊಳ್ಳದೆ ಹೋದರೆ ಎಣ್ಣೆ ಜಾಸ್ತಿ ಒಳಗಡೆ ಹೀರ್ಕೊಳ್ತವೆ. ಬರೀ ಮೈದಾ ಹಿಟ್ಟು ಸೇರಿಸಿದ್ರೆ ಆಗೋದಿಲ್ಲ. ಮೈದಾ ಹಿಟ್ಟಿನ ಜೊತೆ ನಾನು ಇನ್ನೂ ಎರಡು ಮೂರು ವಸ್ತುಗಳನ್ನ ಇದರಲ್ಲಿ ಸೇರಿಸಿದ್ದೇನೆ. ಹೀಗಾಗಿ ಪುರಿಗಳು ಈ ರೀತಿ ಆಗಿದ್ದಾವೆ. ನೋಡಿ, ಎಣ್ಣೆನೇ ಕಾಣೋದಿಲ್ಲ, ಆ ರೀತಿ ಕಾಣ್ತಾ ಇದ್ದಾವೆ ಪುರಿಗಳು. ಇಲ್ಲಿ ಮೈದಾ ಹಿಟ್ಟಿನ ಜೊತೆಗೆ ನಾನು ಚರೋಟಿ ರವೆ ಸೇರಿಸ್ತಾ ಇದ್ದೀನಿ. ಅದ್ರ ಜೊತೆಗೆ ಉಪ್ಪು ಮತ್ತು ಸ್ವಲ್ಪ ಸಕ್ಕರೆ. ಸಕ್ಕರೆ ಹಾಕಲೇಬೇಕು, ಅಂದರೆ ರುಚಿಯಾಗಿರ್ತವೆ. ಮತ್ತು ಎಣ್ಣೆ ಎಣ್ಣೆ ಕಾದಿರೋ ಎಣ್ಣೆ ಆದರೂ ಹಾಕ್ಬೋದು, ಹಸಿ ಎಣ್ಣೆ ಆದರೂ ಹಾಕ್ಬೋದು. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ಬಿಟ್ಟು ನಾದ್ಕೋಬೇಕು. ಸ್ವಲ್ಪ ಗಟ್ಟಿಯಾಗೇ ನಾದ್ಕೋಬೇಕು, ಅಂದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದಿಲ್ಲ. ಮಿದುವಾದರೆ ಎಣ್ಣೆ ಜಾಸ್ತಿ ಹೀರ್ಕೊಳ್ತವೆ. ಹಿಟ್ಟು ಗಟ್ಟಿಯಾದಷ್ಟು ಎಣ್ಣೆ ಕಡಿಮೆ ಹೀರುವುದರಿಂದ ಬಾಯಲ್ಲಿ ರುಚಿ ಆಗ್ತದೆ. ಮನೆಯಲ್ಲಿ ವಾರಕ್ಕೊಂದಿನ ಆದರೂ ಪೂರಿ ಮಾಡ್ತಾನೆ ಇರ್ತೀವಿ. ಹೀಗಾಗಿ ಎಣ್ಣೆ ಕಡಿಮೆ ಹೀರಿದ್ರೆ ಒಳ್ಳೆಯದಲ್ವ. ಅದಕ್ಕೆ ಹೀಗಾಗಿ ಗಟ್ಟಿಯಾಗಿ ನಾದ್ಕೊಂಡಿರೋ ಹಿಟ್ಟನ್ನು ನಾನಿವಾಗ ಸಣ್ಣ ಸಣ್ಣ ಉಂಡೆಗಳನ್ನು ಮಾಡ್ಕೊಳ್ತಾ ಇದ್ದೇನೆ. ಸಣ್ಣ ಸಣ್ಣ ಉಂಡೆಗಳನ್ನ ಮಾಡಿಕೊಂಡು ದುಂಡಗೆ ಮಾಡ್ಕೋಬೇಕು ಅಂದರೆ ಲಟ್ಟಿಸ್ಲಿಕ್ಕೆ ಅನುಕೂಲ ಆಗತ್ತೆ. ನಾನು ಇಲ್ಲಿ ಹಿತ್ತಲಲ್ಲಿ ಕಟ್ಟಿಗೆ ಒಲೆ ಇಲ್ಲಿದಲ್ಲ, ಅಲ್ಲಿ ಬಂದು ಮಾಡ್ತಾ ಇದ್ದೀನಿ. ಇವಾಗ ಈ ಪುರಿಗಳನ್ನು ಸಣ್ಣ ಸಣ್ಣ ಉಂಡೆಗಳನ್ನು ಹರ್ಕೊಂಡು ಇಟ್ಕೊಳ್ತಾ ಇದ್ದೀನಿ ಮೊದಲು.
ಉಂಡೆಗಳನ್ನ ಮಾಡ್ಕೊಂಡ ನಂತರ ಒಂದೊಂದೇ ಲಟ್ಟಿಸ್ಕೊಂಡು ಇಟ್ಕೋಬೇಕು. ಒಮ್ಮೆ ಒಂದು ಸ್ವಲ್ಪ ಅಂದ್ರೆ ಲಟ್ಟಿಸ್ಕೊಂಡು ಇಟ್ಕೊಂಡ್ರೆ ಕರಿಲಿಕ್ಕೆ ಈಸಿ ಆಗುತ್ತೆ. ಅದು ಮುಖ್ಯವಾಗಿ ಹೇಳಬೇಕಂದ್ರೆ ಎಣ್ಣೆ ನಾವು ಸರಿಯಾಗಿ ಕಾಯಿಸ್ಕೋಬೇಕು. ಸರಿಯಾಗಿ ಕಾಯಿಸದೆ ಹೋದರೆ ಎಣ್ಣೆ ಪುರಿಗಳು ಉಬ್ಬಿಕೊಳ್ಳೋದಿಲ್ಲ, ಸರಿಯಾಗಿ ಎಣ್ಣೆಗಳನ್ನು ಹಿಡ್ಕೊಳ್ಳೋದಿಲ್ಲ, ಇಲ್ಲ ಜಾಸ್ತಿ ಎಣ್ಣೆಗಳನ್ನು ಹಿಡ್ಕೊಂಡ್ಬಿರತ್ತೆ. ಅದಕ್ಕೆ ಹೀಗಾಗಿ ಮೊದಲು ಎಣ್ಣೆನ ಜಾಸ್ತಿ ಕಾಯಿಸ್ಕೋಬೇಕು ಪೂರಿಗೆ. ನೋಡಿ, ಈ ರೀತಿ ಒಂದೊಂದೇ ಲಟ್ಟಿಸ್ಕೊಂಡು ಇಟ್ಕೋಬೇಕು. ಇಟ್ಕೊಂಡ ನಂತರ ಇವುಗಳನ್ನು ಇವಾಗ ಕರಿಯೋಣ. ಅಂದ್ರೆ ಎಣ್ಣೆ ಕಾಯ್ದಿರುತ್ತಲ್ಲ, ಬೇಗ ಬೇಗ ಆಗಿಬಿಡತ್ತೆ, ಲಟ್ಟಿಸ್ಕೊಳ್ಳೋಕೆ ಟೈಮ್ ಹಿಡಿಯೋದಿಲ್ಲ. ನೋಡಿ, ಈ ರೀತಿ ಮೊದಲು ನಾನು ಒಂದು ಸ್ವಲ್ಪ ಹಾಕಿ ನೋಡ್ತಾ ಇದ್ದೀನಿ ಎಣ್ಣೆ ಕಾದಿದೆಯೋ ಇಲ್ಲ ಅಂತ. ಇದನ್ನು ಹಾಕಿ ನೋಡಿದ ನಂತರ ಇವಾಗ ಪುರಿ ಹಾಕ್ತಾ ಇದ್ದೀನಿ ಒಂದೊಂದೇ ಒಂದೊಂದೇ ಪುರಿ ಹಾಕುವಾಗ ನೋಡಿ ಯಾವ ರೀತಿ ಉಬ್ಕೊಳ್ಳುತ್ತೆ ಅಂತ. ಈ ರೀತಿ ಉಬ್ಕೊಂಡ್ರೇ ಎಣ್ಣೆ ಹೀರ್ಕೊಳ್ಳೋದಿಲ್ಲ. ನೋಡಿ, ಚಮಚದಿಂದ ಈ ಥರ ಪ್ರೆಸ್ ಮಾಡಿದ್ರೇ ಪುರಿ ಉಬ್ಕೊಳ್ಳೋದು. ನೋಡಿ, ಈ ರೀತಿ ಈಗ ಎಣ್ಣೆ ಎಲ್ಲ ಕೆಳಗಡೆ ಇಳ್ಕೊಂಬಿಡತ್ತೆ, ಜಾರು ಸೌಟಲ್ಲಿ ಇಳ್ಕೊಂಡು ಕೆಳಗಡೆ ಹೋಗಿಬಿಡತ್ತೆ. ನೋಡಿ, ಈ ರೀತಿ ಪುರಿಗಳನ್ನ ಮಾಡಿಟ್ಕೋಬೇಕು. ಒಂದೊಂದನೇ ಎಣ್ಣೆ ಲಟ್ಟಿಸ್ಕೊಂಡಿಟ್ಟಿರ್ತೀವಲ್ಲ, ಎಣ್ಣೆ ಕಾದ ಎಣ್ಣೆಯಲ್ಲಿ ಕರಿಯೋದ್ರಿಂದ ಎಣ್ಣೆ ಜಾಸ್ತಿ ಹೀರ್ಕೊಳ್ಳೋದಿಲ್ಲ, ರುಚಿನೂ ಅದೇ ರೀತಿ ಆಗಿರ್ತವೆ. ಸಕ್ಕರೆ ಹಾಕಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ ಈ ಪುರಿಗಳು. ಈ ರೀತಿ ಮನೆಯಲ್ಲಿ ಪುರಿಗಳನ್ನು ಮಾಡ್ಕೊಂಡು ಇಟ್ಕೊಳ್ಳೋದ್ರಿಂದ ಹೋಟೆಲ್ ಪುರಿಗಳನ್ನ ನೆನಪು ಹಾರಿಬಿಡ್ತೀರ. ಹೋಟೆಲ್ ಪುರಿಗಳು ಎಣ್ಣೆ ಜಾಸ್ತಿ ಹೀರೋದ್ರಿಂದ ವಾಕರಿಕೆ ಬರುತ್ತೆ. ಈ ಪುರಿಗಳು ಒಟ್ಟು ವಾಕರಿಕೆನೇ ಬರುವುದಿಲ್ಲ, ತುಮ್ ಇನ್ನೂ ತಿನ್ನಬೇಕು ತಿನ್ನಬೇಕು ಅನಿಸುತ್ತೆ. ನೀವು ಒಂದು ಮನೆಯಲ್ಲಿ ಒಂದ್ಸರಿ ಮಾಡಿ ನೋಡಿ. ಅಕಸ್ಮಾತ್ ಈ ಪುರಿ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಕ್ಲೀನಿಂಗ್ ಮಾಡಿರೋದು ನಿಮಗೆ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನೋಡಿ ಯಾವ ರೀತಿ ಪುರಿಗಳು ಉಬ್ಕೊಳ್ತಾ ಇದ್ದಾವೆ. ಇಂಥ ಪುರಿಗಳನ್ನೇ ಮ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಇಷ್ಟಪಡೋದು. ಎಣ್ಣೆ ಹೀರ್ಕೊಂಡಿರೋ ಪೂರಿಗಳನ್ನು ಇಷ್ಟಪಡೋದನ್ನೇ ಇಲ್ಲ. ಅವರು ಈ ಪುರಿನೇ ತಿನ್ನುವುದಿಲ್ಲ, ಎಣ್ಣೆ ನೋಡ್ಕೊಂಡ್ಬಿಟ್ಟೇ ಪುರಿ ತಿನ್ನುವುದು. ಹೀಗಾಗಿನೇ ಕಡಿಮೆ ಎಣ್ಣೆ ಹೀರೋ ಥರನೇ ನಾವು ಪೂರಿಗಳನ್ನು ಮಾಡೋದು. ನಮ್ಮ ಮನೆಯಲ್ಲಿ ಎಲ್ಲರಿಗಿಂತ ಇಷ್ಟ ಆಗೋದು ನಮ್ಮ ಮನೆಯವರಿಗೆ ಪೂರಿ. ಪೂರಿ ಅವರಿಗೆ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು, ತಿನ್ನೋದಕ್ಕೆ ನಾಷ್ಟ ಅಂತ ಹೇಳ್ಬೋದು. ಅದಕ್ಕೆ ಹೀಗಾಗಿ ಅವರ ಆರೋಗ್ಯದಗೋಸ್ಕರ ನಾವು ಕಡಿಮೆ ಎಣ್ಣೆ ಹೀರೋ ಥರ ಈ ರೀತಿ ಪೂರಿಗಳನ್ನ ಮಾಡ್ತಾ ಇರ್ತೀವಿ. ವಾರಕ್ಕೊಂದ್ಸರಿ ಆದರೂ ಬೇಕೇ ಬೇಕು. ಪೂರಿ ತಿನ್ನಲಿಕ್ಕೆ ಬನ್ನಿ ವೀಕ್ಷಕರೇ. ಈ ಪೂರಿ ಜೊತೆ ನಾವು ಸಾಗನ್ನು ಮಾಡಿದ್ದೀವಿ, ಆಲೂ ಸಾಗು. ಅದರಲ್ಲಿ ಕಡಲೆಕಾಳು ಹಾಕಬೇಕಾಗಿತ್ತು, ಕಡಲೆಕಾಳು ಇದ್ದಿರಲಿಲ್ಲ. ಹೀಗಾಗಿ ಬರೀ ಆಲೂಗಡ್ಡೆನೇ ಒಂದು ಸ್ವಲ್ಪ ತೆಳುವಾಗಿ ಮಾಡ್ಕೊಂಡ್ಬಿಟ್ಟು ನಾಷ್ಟ ಮಾಡಿದ್ದೀವಿ. ಬನ್ನಿ ಎಲ್ಲರೂ ಪೂರಿ ನಾಷ್ಟ ಮಾಡೋಣ, ಮತ್ತೆ ಸಿಗೋಣ. ನಮಸ್ಕಾರ.